ಜೈ ಶ್ರೀರಾಮ್. ರಾಮರಕ್ಷಾ ಸ್ತೋತ್ರದ 9ನೇ ದಿನದ ತರಗತಿಗೆ ಸುಸ್ವಾಗತ. ನಿನ್ನೆ ಕಲಿತಂತಹ 6ನೇ ಶ್ಲೋಕ ಒಂದ್ಸಾರಿ ಕೇಳೋಣ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶ ಕಾರ್ಮುಕಃ. ಇವತ್ತು 7ನೇ ಶ್ಲೋಕ ನೋಡೋಣ. ಕರೌ ಸೀತಾಪತಿಃ ಪಾತು ಹೃದಯಂ ಜ್ಞಾಮದಗ್ನ್ಯಜಿತ್ ಮಧ್ಯಂ ಪಾತು ಖರಧ್ವಂಸಿ ನಾಭಿಂ ಜಾಂಬವದಾಶ್ರಯಃ. ತುಂಬಾ ಸರಳ ಇದೆ. ಕರೌ, ಕ ರೌ ದೀರ್ಘಪದ, ಕರೌ ಸೀತಾ, ಸಿ ದೀರ್ಘಪದ, ತಾ ಕೂಡ ದೀರ್ಘಪದ, ಸೀತಾ ಪತಿಃ ಪಾತು, ಪ ತಿಹಿ ಅಲ್ಲಿಯ ವಿಸರ್ಗವನ್ನು ಅರ್ಧ ಫ ತೆಗೆದುಕೊಂಡು ಫದಂತೆ, ಪತಿಃ ಪಾತು, ಪಾ ದೀರ್ಘ ತೂರಸ್ವ, ಕರೌ ಸೀತಾಪತಿಃ ಪಾತು. ಎರಡನೇ ಚರಣ ಹೃದಯಂ, ಹೃದಯ ಹಕ್ಕೆ ಋಷಿಯ ರಕಾರ, the ಯ ಮುಂದಿನ ಅನುಸ್ವಾರ ಅರ್ಧ ಞದಂತೆ, ಹೃದಯಂಜಾಮ ಒಟ್ಟಿಗೆ ಹೇಳುವಾಗ ಹೃದಯಂ ಜಾಮದಗ್ನ್ಯ, ಆವಾಗ ಒಟ್ಟಿಗೆ ಹೇಳುವಾಗ ಹೃದಯಂಜಾಮ ದಗ್ನ್ಯ, ದಗ್ನ್ಯ the ಗಕ್ಕೆ ನ ಮತ್ತು ಯ ಇದೆ, ದಗ್ನ್ಯ ಜಿತ್, ಹೃದಯಂಜಾಮದಗ್ನ್ಯಜಿತ್. ಮೂರನೇ ಚರಣ ಮಧ್ಯಂ ಮ ಧ ಮಹಾಪ್ರಾಣದ್ದು ಯಕಾರ ಇದೆ, ಅನುಸ್ವಾರ ಅರ್ಧ ಮ, ಮಧ್ಯಂ ಪಾತು ಪಾ ದೀರ್ಘ ತೂರಸ್ವ, ಮಧ್ಯಂ ಪಾತು ಖರಧ್ವಂಸಿ, ಖ ಮಹಾಪ್ರಾಣದ ಖ ಕರ ಅಲ್ಲ, ಖರದ್ ಧ ಕೂಡ ಮಹಾಪ್ರಾಣದ್ದು ವಕಾರ ಇದೆ, ಅನುಸ್ವಾರ ಇದೆ, ಅರ್ಧ ವ, ಕರಧ್ವಂಸಿ ದೀರ್ಘವಾದ ಸಿ, ನಾಭಿಂ ನಾಭಿ ಮಹಾಪ್ರಾಣದ ಭಿ ಅನುಸ್ವಾರ ಒಟ್ಟಿಗೆ ಹೇಳುವಾಗ ಅರ್ಧ ಞದಂತೆ ಕೇಳಬೇಕು. ನಾಭಿಂಜಾಂಬವ, ನಾಭಿಂ ಜಾಂಬವ ಇಷ್ಟು ಸ್ಲೋ ಹೇಳುವಾಗ ನಾಭಿಂ ಜಾಂಬವದಾಶ್ರಯ, ಜಾಂಬವ ದಾಶ್ರಯ ಇಷ್ಟು. ಇನ್ನು ವೇಗವಾಗಿ ಹೇಳುವಾಗ ನಾಭಿಂಜಾಂಬವದಾಶ್ರಯ, ಎರಡನ್ನು ತಮ್ಮ ಗಮನದಲ್ಲಿ ಇಟ್ಟುಕೊಳ್ಳಿ. ನಾಭಿಂಜಾಂಬವದಾಶ್ರಯ. ಪೂರ್ಣ ಶ್ಲೋಕ ಇನ್ನೊಮ್ಮೆ. ಕರೌ ಸೀತಾಪತಿಃ ಪಾತು ಹೃದಯಂಜಾಮದಗ್ನ್ಯಜಿತ್ ಮಧ್ಯಂ ಪಾತು ಖರಧ್ವಂಸಿ ನಾಭಿಂಜಾಂಬವದಾಶ್ರಯಃ. ಇವತ್ತಿನ ಈ ಶ್ಲೋಕ ತಾವೆಲ್ಲರೂ ಮನನ ಮಾಡಿಕೊಳ್ಳಿ. ನಾಳೆ ಇನ್ನೊಂದು ಶ್ಲೋಕದೊಂದಿಗೆ ಇನ್ನೊಮ್ಮೆ ಸೇರೋಣ. ಜೈ ಶ್ರೀರಾಮ್.